बोलो भारत माता के, भारतीय जनता पार्टी के, नरेंद्र मोदी जी के, मुंशा मन्ना के।
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ನಮಸ್ಕಾರ ವಂದಿಸ್ತಾ, ಇದು ಪೂರ್ವ ಸಭೆ ಮೀಟಿಂಗು ಇದು ಪೂರ್ವ ಸಭೆ ಮೀಟಿಂಗು ಎಲ್ಲ ನಮ್ಮ ನಿನ್ನೆ ಅನೌನ್ಸ್ ಮಾಡಿದೆ ನೈಟು ಹತ್ತು ಗಂಟೆಯಲ್ಲಿ. ಅದಕ್ಕೆ ಎಲ್ಲರನ್ನೂ ಸಹ ಒಂದೊಂದು ಎಲ್ಲ ಒಬ್ಬೊಬ್ಬರು ಒಂದೊಂದು ಮುಖ ನೋಡ್ಕೊಂಡು ನಮ್ಮ ಸಂಘಟನೆ ಚೆನ್ನಾಗಿ ಮಾಡಬೇಕು ಅಂತೇಳಿ ಮುಳಬಾಗಿಲು ತಾಲೂಕಲ್ಲಿ ಈ ಜವಾಬ್ದಾರಿಗಳು ಕೊಟ್ಟಿರೋರ್ನೆಲ್ಲ ಅವರ ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಕೊಟ್ಟಿರೋದನ್ನ ನಾನು ತಿಳಿಸ್ತೀನಿ ಇವಾಗ. ಉಪಾಧ್ಯಕ್ಷರಾಗಿ ಜಗನ್ನಾಥ್ ಮಲ್ಲ ಮಲ್ನಾಯಕನಲ್ಲಿ ತಾಲೂಕು ಪೇರನ್ಬಾಡಿಯಲ್ಲಿ ನನ್ನ ಇದರಲ್ಲಿ ಆಗಿದ್ದಾರೆ. ಮತ್ತು ಜಗದೀಶ್ ಅಣ್ಣ ಜಗದೀಶ್ ಅಣ್ಣ ಮತ್ತು ನಾರಾಯಣ ಸೋಮಣ್ಣ, ಪ್ರಕಾಶ್ ರೆಡ್ಡಿನೂ ಬರ್ಪ್ರಸಾದ್, ನಿರ್ಮ ನಿರ್ಮಲಮ್ಮ ಬರ್ತಾ ಇದ್ದಾರೆ. ಮತ್ತು ರೆಡ್ಡಪ್ಪ ರೆಡ್ಡಪ್ಪ ರೆಡ್ಡ ರೆಡ್ಡಿ ರೆಡ್ಡಪ್ಪ ಶಂಕರಪ್ಪ ಶಂಕರಣ್ಣ, ಮತ್ತೆ ಮೋರ್ಚಾ ಯುವ ಮೋರ್ಚಾ ಪ್ರವೀಣ್ ರೆಡ್ಡಿ, ಮತ್ತೆ ರೈತ ಮೋರ್ಚಾ ಲಕ್ಷ್ಮೀನಾರಾಯಣ್ ಶೆಟ್ಟಿ, ಹಿಂದುಳಿದ ಮೋರ್ಚಾ ಮಂಜುನಾಥ್, ಮತ್ತೆ ಶ್ರೀನಿವಾಸ್ ಎಸ್ ಸಿ ಮೋರ್ಚಾ, ಮಹಿಳಾ ಮೋರ್ಚಾ ಅಂಬಿಕಾ, ಎಸ್ ಟಿ ಮೋರ್ಚಾ ಶ್ರೀರಾಮಣ್ಣ. ಈ ಜವಾಬ್ದಾರಿಗಳನ್ನ ಕೊಟ್ಟಿದ್ದೀವಿ. ಎಲ್ಲರೂ ನಮ್ಮ ಜೊತೆ ಕೆಲಸ ಮಾಡಿ ಮುಂಚೆಕನ್ನ ಇನ್ನೂ ಚೆನ್ನಾಗಿ ಮಾಡಿ ತಾಲೂಕನ್ನ ಎಲ್ಲ ಒಳ್ಳೆ ಸ್ಥಾನದಲ್ಲಿಟ್ಟು ನಾವೆಲ್ಲ ಸಂಘಟನೆ ಮಾಡಿ ಮತ್ತೆ ಅವರು ಪ್ರಧಾನ ಕಾರ್ಯದರ್ಶಿಗೆ ಅವ್ರಿಗೆ ಬಿಟ್ಟಿದ್ದೀನಿ. ಒಳ್ಳೆಯವ್ರನ್ನ ಆಯ್ಕೆ ಮಾಡ್ಕೊಂಡು ಮತ್ತೆ ಬಂದು ಇವಾಗ ಬೂತ್ ಕಮಿಟಿಗಳು ಮಾಡಬೇಕು ಅರ್ಜೆಂಟು. ಬೂತ್ ಕಮಿಟಿ ಪೇಜ್ ಪ್ರಮುಖ ಮತ್ತು ಇದು ಶಕ್ತಿ ಕೇಂದ್ರ ಶಕ್ತಿ ಕೇಂದ್ರ ಮಹಾಶಕ್ತಿ ಕೇಂದ್ರಗಳೆಲ್ಲ ಮಾಡಬೇಕು. ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಈಗ ಆಗಮಿಸ್ತಾ ಇದ್ದಾರೆ. ಅವ್ರು ಬಂದ ಮೇಲೆ ಎಲ್ಲ ಅದನ್ನು ಡೀಟೇಲ್ ಆಗಿ ನಿಮ್ಗೆ ತಿಳಿಸ್ತೀವಿ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ. ಮುಳಬಾಗಿಲು ತಾಲೂಕಿನ ಒ ಬಿ ಸಿ ಅಧ್ಯಕ್ಷರಾಗಿ ನಮ್ಮ ಹಿರಿಯರಾದ ನಾ ಸುರೇಶ್ ಅವರು, ಜಿಲ್ಲಾ ಒ ಬಿ ಸಿ ಅಧ್ಯಕ್ಷರಾದ ಬಾಲಾಜಿಯವರ ನೇತೃತ್ವದಲ್ಲಿ ನಾವು ಮುಳಬಾಗಿಲು ಅಧ್ಯಕ್ಷರಾಗಿ ಸ್ವೀಕಾರ ಮಾಡಿದ್ದೀವಿ. ಸಂಘಟನೆಯಲ್ಲೆಲ್ಲ ಒಂದು ಟೀಮ್ ಇವತ್ತು ರೆಡಿ ಮಾಡಿಕೊಂಡು ಎಲ್ಲರಿಗೂ ನಾನು ಪರಿಚಯ ಮಾಡಿಸ್ತೀನಿ.
ಆರ್ ಲಕ್ಷ್ಮೀನಾರಾಯಣ ಶೆಟ್ಟಿ ಅಂತ ಮುಳಬಾಗಿಲು ತಾಲೂಕು ಬಿಜೆಪಿ ಅಧ್ಯಕ್ಷರಾದ ಸುರೇಶ್ ಅವರು ನನ್ನ ಮುಳಬಾಗಿಲು ತಾಲೂಕು ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಈ ಆಯ್ಕೆ ನರೇಂದ್ರ ಮೋದಿ ಅವರಿಗೆ ಸಲ್ಲಬೇಕು. ಯಾಕಪ್ಪ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನರೇಂದ್ರ ಮೋದಿ ಅವರು ರೈತರಿಗಾಗಿ ದೇಸಿ ಡಿಪ್ಲೊಮಾ ಅಂತ ಒಂದು ಕೋರ್ಸ್ ಮಾಡ್ತಾರೆ. ಆ ದೇಸಿ ಡಿಪ್ಲೊಮಾದಲ್ಲಿ ಏನಪ್ಪಾ ಇದೆ ಅಂತಂದ್ರೆ ರೈತರಿಗೆ ಕೀಟನಾಶಕ, ರಸಗೊಬ್ಬರಗಳ ಬಗ್ಗೆ ಎಲ್ಲಾ ಮಾಹಿತಿಗಳನ್ನ ಸೇರಿಸಿ ಒಂದು ಡಿಪ್ಲೊಮಾ ಕೋರ್ಸ್ ಮಾಡಿರ್ತಾರೆ. ಆ ಡಿಪ್ಲೊಮಾ ಕೋರ್ಸ್ ನಾನು ಮಾಡಿರೋದ್ರಿಂದ ಇಡೀ ಭಾರತ ದೇಶದಲ್ಲಿ ದೇಸಿ ಡಿಪ್ಲೊಮಾ ಮಾಡಿರೋ ಒಂದು ಕ್ಯಾಂಡಿಡೇಟ್ಗೆ ರೈತ ಮೋರ್ಚಾ ಅಧ್ಯಕ್ಷನ ಮುಳಬಾಗ್ಲಲ್ಲಿ ಮಾಡಿರೋದು ಇದೇ ಫಸ್ಟ್ ಅಂತ ನಾನು ತಿಳ್ಕೊಂಡು ಆ ರೈತ ಮೋರ್ಚಾ ಅಧ್ಯಕ್ಷ ಸ್ಥಾನಕ್ಕೆ ಮುಳಬಾಗಿಲಿನಲ್ಲಿ ಒಳ್ಳೆ ಸಂಘಟನೆ ಮಾಡಿ ಕೇಂದ್ರ ಸರ್ಕಾರದಿಂದ ಬಿಜೆಪಿಯಿಂದ ರೈತರಿಗೆ ಏನೇನು ಸವಲತ್ತು ಬರುತ್ತೆ, ರೈತರಿಗೆ ಕೀಟನಾಶಕಗಳಾಗ್ಲಿ ರಸಗೊಬ್ಬರಗಳಿಗಾಗ್ಲಿ ಯಾವ ರೀತಿ ಮಾಹಿತಿ ಅದ್ರ ಬಗ್ಗೆ ಎಲ್ಲ ನಾನು ಕೊಟ್ಟು ರೈತರನ್ನ ಸಂಘಟನೆ ಮಾಡಿ ಬಿಜೆಪಿ ಪಕ್ಷಕ್ಕೆ ಸೆಳೆಯೋದ್ರ ಮುಖಾಂತರ ಪಕ್ಷ ಸಂಘಟನೆ ಮಾಡ್ತೀನಿ ಅಂತ ನಾನು ಹೇಳಲು ಬಯಸ್ತೇನೆ.
ಜೈ ಶ್ರೀರಾಮ್. ಏನು ಇವತ್ತು ಮುಳಬಾಗಿಲು ಮಂಡಲ ಅಧ್ಯಕ್ಷರ ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ನನ್ನ ಮಂಡಲ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಪಕ್ಷಕ್ಕಾಗಿ ದುಡಿಯುತ್ತೇವೆ. ಬೂತ್ ಮಟ್ಟದಿಂದ ಕೆಲಸಗಳು ಮಾಡಿ ಮಹಾಶಕ್ತಿ ಕೇಂದ್ರ, ಶಕ್ತಿ ಕೇಂದ್ರ ಹಾಗೂ ಇದುವರೆಗೂ ನಮ್ಮ ತಾಲೂಕಿನಲ್ಲಿ ಭಾರತೀಯ ಜನತಾ ಪಕ್ಷ ಶಾಸಕರಾಗಿ ಆಯ್ಕೆ ಮಾಡಿಲ್ಲ. ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ಆ ಒಂದು ಆಸೆಯನ್ನು ಈಡೇರಿಸಿ ಎಲ್ಲರೂ ಸಹಕಾರದಿಂದ ನಾವು ನಮ್ಮ ತಾಲೂಕಿನಲ್ಲಿ ಕೂಡ ಬಿಜೆಪಿಯನ್ನು ಶಾಸಕರನ್ನಾಗಿ ನೋಡಲು ನಮ್ಗೆ ಇವಾಗ ಒಂದು ಸುವರ್ಣ ಅವಕಾಶ ಸಿಕ್ಕಿದೆ. ಇನ್ನ ನಾಲ್ಕು ವರ್ಷಗಳಿದೆ. ಅದಕ್ಕೆ ಈಗಲಿಂದ ಬೂತ್ ಮಟ್ಟ ಕೆಲಸ ಮಾಡಿ ಮೋದಿ ಮಾಡಿರುವ ಕಾರ್ಯಗಳನ್ನು ಜನರಿಗೆ ತಿಳಿಸಿ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಸಂಘಟನೆ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ನಮ್ಮದು ಮಂಡಲ ಉಪಾಧ್ಯಕ್ಷರು.
ಏನು ಈ ದಿವಸ ನನಗೆ ಮುಳಬಾಗಿಲು ತಾಲೂಕು ಬಿ ಜೆ ಪಿ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಪಕ್ಷ ಕಟ್ಟುವಂಥ ಕೆಲಸ ಮಾಡ್ತೀನಿ.
ಮುಳಬಾಗಿಲು ತಾಲೂಕು ಸುರೇಶು ಅಧ್ಯಕ್ಷೆಯಲ್ಲಿ ಎಸ್ ಟಿ ವಿ ಮಚ್ಚನ್ನಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಶ್ರೀರಾಮ್ ಅಂತ. ಇನ್ನು ಮುಂದಿನ ಮೊನ್ನೆ ಹೋದ ಸಲ ಸುಂದರ್ ಅವ್ರಿಗೆ ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ತಡವಾಯಿತು. ಇಲ್ಲಾಂದರೆ ಹೋದ ಸಲಿನೇ ಬಿ ಜೆ ಪಿಯಲ್ಲಿ ಸುಂದರ್ ಎಮ್ ಎಲ್ ಎ ಆಗ್ತಾಯಿದ್ರು. ಅದೇ ಥರ ತೊಂದರೆ ಆಗ್ದಿರ ಈ ಸಲ ಏನಾದ್ರೂ ಸುರೇಶ್ ಅವ್ರ ನೇತೃತ್ವದಲ್ಲಿ ಎಮ್ ಎಲ್ ಎ ಅನ್ನಾಗಿ ಮಾಡೋದಕ್ಕೆ ಬೂತ್ ಕಮಿಟಿಗಳನ್ನು ಮಾಡಿ ಅಲ್ಲಿ ಅಲ್ಲಿಗೆ ಹೋಗಿ ನಮ್ಮ ಮೋದಿಜಿ ಅವ್ರದ್ದು ಏನು ಇವತ್ತು ಕಾಂಗ್ರೆಸ್ ಅವ್ರ ಅಕ್ಕಿ ನಾವು ಕೊಡ್ತಾ ಇದೀವಿ ನಾವು ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಕಾಂಗ್ರೆಸ್ ಅವ್ರು ಕೊಡ್ತಾ ಇಲ್ಲ ಐದು ಕೆ ಜಿ ಅಕ್ಕಿನ. ನಮ್ಮ ಮೋದಿಜಿ ಅವರು ಕಳಿಸ್ತಾ ಇರೋ ಸೆಂಟ್ರಲಿಂದ ಅದನ್ನು ಜನರು ತಿಳಿಸಿ ಎಲ್ಲ ರೀತಿಯಲ್ಲಿಯೂ ಓಡಾಡಿ ಮುಂದಿನ ದಿನಗಳಲ್ಲಿ ಆಯ್ಕೆಯನ್ನು ಮುಳಬಾಗಿಲು ತಾಲೂಕಲ್ಲಿ ಎಮ್ ಎಲ್ ಎ ಆಗಿ ಮಾಡೋದಕ್ಕೆ ದುಡಿತೀವಿ.
ಹೊಸಕೆರೆ ಶ್ರೀನಿವಾಸ್ ಅಂತ, ಆ, ಮುಳಬಾಗಿಲು ತಾಲೂಕಿನ ಬಿಜೆಪಿ ಮಂಡಲ ಅಧ್ಯಕ್ಷರಾದಂತಹ ಸುರೇಶ್ ಅವರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದ್ರೆ ಮುಳಬಾಗಿಲು ತಾಲೂಕಿನ ಬಿಜೆಪಿ ಎಸ್ ಸಿ ಮೋರ್ಚಾ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿರೋದಕ್ಕೆ ಸುರೇಶ್ ಅವರಿಗೆ ಮತ್ತೆ ಶಿಗೇಳಿ ಸುಂದರ್ ಅವ್ರಿಗೆ ಮತ್ತೆ ಮುನ್ಸಾಮಣ್ಣ ಅವ್ರಿಗೆ ನನ್ನ ಧನ್ಯವಾದ ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ಆ, ಪಕ್ಷ ನಮ್ಮ ಎಸ್ ಸಿ ಮೋರ್ಚಾದಿಂದ ಆ, ಸಂಘಟನೆ ಮಾಡಿ ಬಲಪಡಿಸ್ತೀವಿ ಅಂತ ತಿಳಿಸ್ತಾ ನನ್ನ ಎರಡು ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಶ್ರೀರಾಮ್, ಜೈ ಭೀಮ್.
ನನ್ನ ಹೆಸರು ಪ್ರವೀಣ್ ಅಂತ, ಯುವ ಮೋರ್ಚಾ ಅಧ್ಯಕ್ಷರು. ಮೊದಲನೇದಾಗಿ ಸುರೇಶ್ ಅವ್ರಿಗೆ, ಸೋಮಣ್ಣ ಅವರು, ಮಂಜಣ್ಣ ಅವ್ರಿಗೆ ಧನ್ಯವಾದ ಹೇಳಬೇಕು ನನ್ನನ್ನು ಆಯ್ಕೆ ಮಾಡಿರೋದಕ್ಕೆ. ನಾನು ಈ ಈ ಪೋಸ್ಟ್ಗೆ ಬಂದು ಫಸ್ಟ್ ಇದು ಮೊದಲನೇ ಹೆಜ್ಜೆ ನಂದಿದು ಈ ಬಿಜೆಪಿ ಪಾರ್ಟಿಯಲ್ಲಿ. ಸುಮಾರು ಹತ್ತು ವರ್ಷದಿಂದ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಬೆಂಗಳೂರಲ್ಲಿದ್ದಾಗ ಅರವಿಂದ್ ಲಿಂಬಾವಳಿ ಅವ್ರ ಜೊತೆನೂ ಕೆಲಸ ಮಾಡಿದ್ದೀನಿ ಅಲ್ಲಿ. ಸೊ ಇಲ್ಲಿ ಬಂದು ಸಂಘಟನೆ ಮಾಡಿ ಬಿಜೆಪಿ ಪಾರ್ಟಿಯನ್ನ ಮುಂದಕ್ಕೆ ತಗೊಂಡು ಹೋಗ್ಬೇಕು ಅಂತ ನನ್ನ ಆಸೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಎಲ್ಲರೂ ಒಗ್ಗಟ್ಟಾಗಿ ಇದ್ದು ಒಳ್ಳೆ ಸಂಘಟನೆ ಮಾಡೋಣ ಅಂತ ಇಚ್ಛಿಸ್ತೀನಿ. ಧನ್ಯವಾದ. Thank you.
ನನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನನ್ನ ಹೆಸರು ಅಂಬಿಕಾ ಅಂತ, ಮಹಿಳಾ ಮೋರ್ಚಾ ಅಧ್ಯಕ್ಷರು. ಈ ಸಲ ನಮ್ಮ ಎಂ ಪಿ ಸಾಹೇಬ್ರನ್ನ ಮುಂದೆ ತರಬೇಕು, ಗೆಲ್ಲಿಸ್ಬೇಕು ಅಂತ ನಾನು.
ಇದು ಮೋದಿ ಸಾಹೇಬ್ರನ್ನ ಮತ್ತೆ ಪ್ರಧಾನಿಯಾಗಿ ನೋಡ್ಲಿ ಎಂದು ನಾವೆಲ್ಲ ಇಚ್ಛಿಸುತ್ತಾ ಈ ಪಕ್ಷವನ್ನು ಬೆಳೆಸುತ್ತೆ ಅಂತ ಹೇಳುತ್ತಾ ಇಷ್ಟು ಮಾತ್ರ ಹೇಳುತ್ತಾ ಜೈ ಹಿಂದ್, ಜೈ ಭಾರತ್ ಮಾತಾಕ್ಕೆ ಮತ್ತು ಜೈ ನರೇಂದ್ರ ಮೋದಿ.
ಮುಖಾಂತರ ನಮಗೆ ಇವತ್ತು ಖಜಾನ್ಸಿ ಜವಾಬ್ದಾರಿ ಕೊಟ್ಟಿದ್ದಾರೆ. ಧನ್ಯವಾದಗಳು ಜಗನ್ನ ಮತ್ತೆ ಸೋಮಣ್ಣ ಮತ್ತೆ ಜಗನ್ನ ಅವರ ಮುಖಾಂತರ. ಈ ಸಲ ನಮಗೆ ಕೋಲಾರ ಡಿಸ್ಟಿಕ್ ಅಲ್ಲಿ ನಮ್ಮ ನೆಚ್ಚಿನ ನಾಯಕ ಮುನ್ಸಮ್ಮಣ್ಣ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಮುಂದಿನ ಎಂ ಪಿ ಅವರೇ ಬೇಕು ಆಗ್ಬೇಕಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದೀವಿ. ನೆಕ್ಸ್ಟ್ ಸೆಂಟ್ರಲ್ಲಿ ಮೋದಿ ಆಗ್ಬೇಕಂತ ಪ್ರಾರ್ಥನೆ ಮಾಡ್ತಾ ಇದೀವಿ. ಎಲ್ಲ ನೆಕ್ಸ್ಟ್ ಒಳ್ಳೆ ಸಂಘಟನೆ ಮಾಡಿ ಎಲ್ಲರೂ ಬಿಜೆಪಿಗೆ ಸಪೋರ್ಟ್ ಮಾಡಿ ಒಳ್ಳೆ ಸ್ಥಾನ ಬರ್ಬೇಕಂತ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಎಲ್ರಿಗೂ ಧನ್ಯವಾದಗಳು.
ಇರುವ ಎಲ್ಲ ಮೋರ್ಚಾ ಅಧ್ಯಕ್ಷರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಮೊದಲನೇದಾಗಿ ಎಲ್ಲ ಎಲ್ಲ ಮೋರ್ಚಾ ಅಧ್ಯಕ್ಷರು, ಎಲ್ಲ ಪೇರೆಂಟ್ ಬಾಡಿ ಎಲ್ಲ ಜೊತೆಯಲ್ಲಿದ್ದು ಒಮ್ಮತವಾಗಿ ಸಂಘಟನೆ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಪ್ರಾರ್ಥಿಸ್ತಾ ಇದ್ದೀವಿ.
ಭಾರತೀಯ ಜನತಾ ಪಾರ್ಟಿಗೆ ಏನು ಇವತ್ತಿನ ದಿನ ನಾವೆಲ್ಲ ಸೇರಿದ್ದೀವಿ, ಮುಳಬಾಗಿಲು ತಾಲೂಕು ಘಟಕದ ಗ್ರಾಮಾಂತರ ವತಿಯಿಂದ ಸುರೇಶ್ ಅವರ ನಾಯಕತ್ವದಲ್ಲಿ ನಮಗೆ ಪ್ರಧಾನ ಕಾರ್ಯದರ್ಶಿ ಮಾಡಿದ್ದಾರೆ. ದೊಡ್ಡ ದೊಡ್ಡನಹಳ್ಳಿ ಮಂಜಣ್ಣ ಅವ್ರನ್ನ ಅವ್ರನ್ನು ನಮ್ಮ ಸಹಪಾಠಿಗಳನ್ನಾಗಿ ಮಾಡಿದ್ದಾರೆ. ನಮ್ಮ ಒಟ್ಟು ಜೊತೆಯಲ್ಲಿ ಪೇರೆಂಟ್ ಬಾಡಿ ಮತ್ತು ಮೋರ್ಚಾಗಳು ಎಲ್ಲ ಸೇರಿ ಅದನ್ನು ಪ್ರಕಟ ಮಾಡಬೇಕಾಗಿತ್ತು. ಈಗಾಗ ತಡ ಆಗಿದೆ. ಸೊ ಅದರಿಂದ ಇವತ್ತಿನ ದಿನ ಈಗಾಗಲೇ ನಮ್ಮ ಅಧ್ಯಕ್ಷರು ಓದಿದ್ದಾರೆ ಅನ್ಕೊಳ್ತೀನಿ ಈ ಹೆಸರುಗಳೆಲ್ಲ. ಆಯ್ತಾ, ಸ್ವಲ್ಪ ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂತ ಹೇಳಿದ್ರೆ ನಾವೆಲ್ಲ ಪಕ್ಷದಲ್ಲಿ ಸಣ್ಣ ಜವಾಬ್ದಾರಿಯಿಂದ ಬೆಳ್ಕೊಂಡ್ ಬಂದಿದ್ದೀವಿ. ಒಂದೊಂದು ಹಂತಕ್ಕೆ ಒಂದೊಂದು ಹಂತಕ್ಕೆ ಬಂದಿದ್ದೀವಿ. ಈಗ ಜನರಲ್ ಸೆಕ್ರೆಟರಿ ಮಟ್ಟಕ್ಕೆ ಬಂದಿದ್ದೀವಿ. ನಾನು ಮೋರ್ಚಾ ಅಧ್ಯಕ್ಷರಿಗೆ ಒಂದು ಕಿವಿ ಮಾತು ಹೇಳೋದೇನಂತ ಹೇಳಿದ್ರೆ, ಪಕ್ಷ ಅಂತ ಹೇಳಿದ್ರೆ ತಾಯಿ ಸಮಾನ. ನಾವು ಪಕ್ಷಕ್ಕೆ ನಿಷ್ಠರಾಗಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ಈ ನ್ಯಾಷನಲ್ ಪಾರ್ಟಿ ಬಿಜೆಪಿಯಲ್ಲಿ ನಾವೆಲ್ಲ ಕಾರ್ಯಕರ್ತರಾಗಿರೋದೇ ಒಂದು ಪುಣ್ಯ ಈ ಒಂದು ಕಾಲಘಟ್ಟದಲ್ಲಿ. ಯಾಕೆ ಅಂತ ಹೇಳಿದ್ರೆ ಓ ವಾಜಪೇಯಿ ಅಂತ ಅವ್ರು ನಾವೆಂತ ಮಹಾನ್ ನಾಯಕರು ನೋಡಿದೀವಿ. ಅವರಾದ್ಮೇಲೆ ಮೋದಿ ಅವರು ಇಡೀ ದೇಶಕ್ಕೆ ಬೇಕಾಗಿರ್ತವಂತ ವ್ಯಕ್ತಿಯಾಗಿದ್ದಾರೆ, ಇಡೀ ದೇಶದ ಆಸ್ತಿ ಆಗಿದ್ದಾರೆ. ನಮ್ಮ ಭಾರತದ ಆಸ್ತಿ ಅಲ್ಲ, ಈಗ ದೇಶದ ಆಸ್ತಿ ಆಗಿದ್ದಾರೆ. ಅಂತವರ ಪ್ರಧಾನಮಂತ್ರಿ ಅವಧಿಯಲ್ಲಿ ಅಂತ ದೊಡ್ಡವರಿರ್ತಕ್ಕಂಥ ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾವೆಲ್ಲ ನಾವೆಲ್ಲ ಸಣ್ಣ ಕಾರ್ಯಕರ್ತರಾಗಿರೋದಕ್ಕೂ ಕೂಡ ದೊಡ್ಡ ಅದೃಷ್ಟ ಮಾಡಿರ್ಬೇಕು ಅಂತ ನನ್ನ ಅಭಿಪ್ರಾಯ, ನನ್ನ ಸ್ವಂತ ಅಭಿಪ್ರಾಯ ಅನಿಸುತ್ತೆ. ಸೊ ಈಗೇನು ಮೋರ್ಚಾ ಪ್ರೆಸಿಡೆಂಟ್ ಆಗಿದ್ದಾರೆ ನೀವೆಲ್ಲ ಕೂಡ ನಮ್ಮಲ್ಲಿರೋ ಎಲ್ಲಾ ಹೋಬ್ಳಿಗಳು, ಐದು ಹೋಬ್ಳಿಗಳು ಮತ್ತೆ ಪಂಚ ಮೂವತ್ತು ಪಂಚಾಯತಿಗಳು ಎಲ್ಲ ಸುತ್ತಾಡಿ ನಮ್ಮ ಕಾರ್ಯಕರ್ತರನ್ನೆಲ್ಲ ಹುರಿದುಂಬಿಸಿ ಅವ್ರನ್ನೆಲ್ಲ ಪಕ್ಷದ ನೆರಳಿನಲ್ಲಿ ಕರ್ಕೊಬಂದು ಅವ್ರಿಗೆ ಒಳ್ಳೆ ಉತ್ತೇಜನ ಕೊಟ್ಟು ಪ್ರತಿನಿತ್ಯ ಅವ್ರ ಸಂಪರ್ಕದಲ್ಲಿದ್ದು ಪಾರ್ಟಿಯನ್ನು ಬೆಳೆಸಬೇಕಾಗಿ ತಮ್ಮೆಲ್ಲ ಮೋರ್ಚಾಗಳ ಅಧ್ಯಕ್ಷ ಅಧ್ಯಕ್ಷರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಮುಂದಿನ ಚುನಾವಣೆ ನಮಗೆ ಇನ್ನೇನು ಇಪ್ಪತ್ತಾರನೇ ತಾರೀಕು ನಾಮಿನೇಷನ್ ಹಾಕೋದಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ನಿಶ್ಚಯ ಆಗಿದೆ. ನಮ್ಮ ಅಭ್ಯರ್ಥಿ ಯಾರೇ ಆಗಿರಲಿ, ನಮ್ಮದು ಕಮಲದ ಗುರುತು. ನಮ್ಮ ಸಮ್ಮಿಶ್ರ ಸರ್ಕಾರದಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಅಲಯನ್ಸ್ ಅಲ್ಲಿ ನಮಗೆ ಸಿಂಬಲ್ಲೇ ಫೈನಲ್. ನಮ್ಮ ಮುನ್ಷಾಮಣ್ಣ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರು ಆಯ್ಕೆಯಾಗಿ ಬರಲಿ ಅಂತ ನಾವೆಲ್ಲ ಆಸೆ ಪಡ್ತೀವಿ. ಎಲ್ಲರೂ ಯಾರು ಬಂದರೂ ಸಹ ನಮಗೆ ಪಕ್ಷನೇ ಮುಖ್ಯ ಆಗಿರೋದ್ರಿಂದ ನಾವು ಕೋಲಾರಿಂದ ಮತ್ತೊಂದು ಸಲ ನಮ್ಮ ಬೆಂಬಲಿತ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ ಕಳಿಸೋದ್ರಲ್ಲಿ ನಾವೆಲ್ಲ ಮುಂಚೂಣಿಯಲ್ಲಿ ಕೆಲಸ ಮಾಡಬೇಕು ಅಂತೇಳಿ ತಮ್ಮೆಲ್ರಿಗೂ ಶುಭಾಶಯ ಕೋರಿ ಈ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.